ಕಾಪು ಸಮಾಜ ಸೇವಕ ದಿವಂಗತ ಲೀಲಾಧರ್ ಶೆಟ್ಟಿ ಮತ್ತು ವಸುಂಧರ ಶೆಟ್ಟಿ ಅವರ ಸ್ಮರಣಾರ್ಥ ಕಾಪು ವೀರಭದ್ರ ಸಭಾಭವನದಲ್ಲಿ ರಕ್ತದಾನ ಶಿಬಿರ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಕಾಪು ಶ್ರೀ ಲಕ್ಷ್ಮೀ ಜನಾರ್ದನ ದೇಗುಲದ ಮುಕ್ತೇಶ್ವರ ಮನೋಹರ್ ಶೆಟ್ಟಿ ಉದ್ಘಾಟಿಸಿ, ಲೀಲಾಧರ್ ಶೆಟ್ಟಿ ಅವರು ನಮ್ಮನ್ನಾಗಲಿ ಒಂದು ವರ್ಷವಾದರೂ ಅವರು ಮಾಡಿದ ಸಮಾಜ ಸೇವೆ ನಿತ್ಯ ನಿರಂತರ ಎಂದರು. ವೇದಿಕೆಯಲ್ಲಿ ಕಾಪು ತಹಶೀಲ್ದಾರ್ ಪ್ರತಿಭಾ ಆರ್, ಮಾಜಿ ಶಾಸಕ ಲಾಲಾಜಿ ಮೆಂಡನ್, ಪುರಸಭೆ ಅಧ್ಯಕ್ಷೆ ಕುಮಾರಿ ಹರಿಣಾಕ್ಷಿ ದೇವಾಡಿಗ, ಸಮಾಜ ಸೇವಕ ಸೂರಿ ಶೆಟ್ಟಿ, ಶ್ರೀಧರ್ ಶೆಟ್ಟಿ ಮುಳುಂಡು, ಯೋಗೀಶ್ ಶೆಟ್ಟಿ, ಜಯಲಕ್ಷ್ಮಿ, ಸುರೇಶ್ ಶೆಟ್ಟಿ, ಪ್ರಭಾಕರ್ ಪೂಜಾರಿ, ಡಾಕ್ಟರ್ ವೀಣಾ ಕುಮಾರಿ, ಡಾಕ್ಟರ್ ರಾಜಶ್ರೀ ಕಿಣಿ ಉಪಸ್ಥಿತರಿದ್ದರು.
ಪರರ ಉಳಿಸಲು ನೀರಿಗೆ ಧುಮುಕುವ ಧರ್ಮಾತ್ಮ, ಆಪತ್ಕಾಲದಲ್ಲಿನ ಅಪರಿತು ನೀರಲ್ಲಿ ಬಿದ್ದ ಬಾಲಕರನ್ನ ಕಾಪಾಡಿ ಪ್ರಾಣ ಉಳಿಸಿದ ಕೀರ್ತಿಗೆ ಭಾಜನರಾಗಿರುವುದು ಹೆಮ್ಮೆಯ ವಿಷಯ. ತಮ್ಮೇ ಪರಿಸರದಲ್ಲಿ.
ಅರೆಗೆ ಮಾತೆಗ್ಲ ಒಂಜಿ ಕೈ ಕುದ್ದಿ ಆವೊಂದಿತ್ತುಂಡು, ಬಟ್ ಆರ್ನ ಮನಸ್ಸು ಮಸ್ತ್ ಮಲ್ಲ ಇತ್ತುಂಡು. ಇನಿ ಪನ್ಪೆರ್, ಒವ್ಲ ಪುನಗ ನಮ್ಮ ಜಾಗ ಏತ್ ಮಲ್ತಲ ಜಾಗ ಪಸೊಂದು ಪೋರ ಆಪುಜಿ. ಬಟ್ ಉಪ್ಪುನಾಗ ನಮ್ಮ ಜಾಗ ಮಲ್ಪೊಲಿಗೆ, ಏರ್ನ ಒಂಜಿ ಧ್ಯಾನದ ಜಾಗ ಮಲ್ಪೊಲಿಗೆ, ಏರ್ನ ಒಂಜಿ ಪ್ರಾರ್ಥನೆ ಜಾಗ ಮಲ್ಪೊಲಿಗೆ, ಏರ್ನ ಒಂಜಿ ಮನಸ್ಸು ಜಾಗ ಮಲ್ಪೊಲಿಗೆ. ನಮ್ಮ ಇಜ್ಜಡಲ ಇನಿ ಆ ಮನಸ್ಸು ಜಾಗ ಮಲ್ತೇವೆ. ಅಂಚ ಪೂರ ಇನಿಲಾರ್ನ ಒಂಜಿ ವರ್ಷ ಆಯಿ ಬೊಕ್ಕಲ ಸೂರ್ಯ ಅನ್ನೋ ಲೆಕ್ಕ ಜನ ಒಂಜಿ ಸಮಾಜ ಸೇವಕರು ಆರೋಗ್ಯ ಎಡ್ಡೆ ರೀತಿಯ ಮನಸ್ಸು ಪೂರ ಲೆಪ್ಪಾದ ಒಂಜಿ ಅರೆನ ಒಂಜಿ ಸಭೆ ಸೇರ್ಪಾದೆ. ಅವು ಅರ್ನ ಒಂಜಿ ಮನಸ್ಸು ಜಾಗ. ಇಂಚ ಮಾತ್ರಲ್ಲ ಅರ್ನ ಮನಸ್ಸು ಪೂರ್ವಕ ನಮ್ಮ ಬೈದ. ಅಂಚ ಪನ್ಪೆರ್, ನಮ್ಮ ಪೊರ್ತು ನಮ್ಮ ನಮ್ಮ ನೀರು ಕುದಿತ ನೀರ್ದ ಲೆಕ್ಕ. ಒವೇ ಅವೇ ನೀರು ಆ ಟೈಮ್ ನಮ್ಮ ಮಲ್ಪೊಡು. ಎಂಜಾಯ್ your self ಆ ಉಪ್ಪುನಾಗ. ಸೊ ಅಂಚ ಉಪ್ಪುನಾಗ ಕೂಡ ಕೂಡ ನಮ್ಗೆ ಅವಕಾಶ ಸಿಕ್ಕುಜಿ ಅಂಚ. ಸೊ ನಮ್ಮ ಜನಗಳು ಉಪ್ಪುನಾಗ ನಮ್ಮ ಏನೋ ಸಮಾಜಕ್ಕೆ ಸೇವೆ ಮಲ್ಪುನ. ಇದ ಪನ್ಪೆರ್, ಅನ್ನದಾನ ಅವನೊಂದು ಬಾರಿ ಮಲ್ಲ ಸೇವೆ, ಇಂಚಿನ ವಿದ್ಯಾದಾನ ಅವನ ಬಾರಿ ಮಲ್ಲ ಸೇವೆ, ರಕ್ತದಾನ ಅವನ ಮಲ್ಲ ಸೇವೆ. ಲೀಲನ್ನ ಒಂದು ಪೂರೆಲ್ಲ ಮಲ್ದೆರ್. ನಿಮ್ ಬಾರಿ ಶೋಕುಡು ಸೂರ್ಯನ ಪಂಡೆರ ದಾರ ಅನ್ನದಾನ ಉಪ್ಪಡು ಒಯ್ಟ್ಲ ಸೇರುವುದು, ವಿದ್ಯಾದಾನ ಏತ್ ಜನ ಕೊರ್ದುಪ್ಪೇರು, ರಕ್ತದಾನ ಏತ್ ಜನ ಮಲ್ದುಪ್ಪೇರು. ಅಂಚದ ಉಪ್ಪುನಾಗ ಎಡ್ಡೆ ಜನ ನಮ್ಮ ಸಮಾಜ ನಮ್ಮ ಇನಿ ಇಜ್ಜ ಒಕ್ಕಲ ನಮ್ಮ ಇನಿ ಎನ್ನುದೊಂದುಲ್ಲ. ಬಾರಿ ಓಲ್ ಉಪ್ಪುನಾಗ ಆತ್ಮಕ್ಕೆ ಶಾಂತಿ ಸಿಕ್ಕುವರೆ, ಖುಷಿ ಸಿಕ್ಕುವರೆಗೆ.